ನಮಸ್ಕಾರ. 8ನೇ ತರಗತಿಯ ವಿಜ್ಞಾನ ಭಾಗ 2. ಇದರಲ್ಲಿ 14ನೇ ಅಧ್ಯಾಯ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. ಇದರಲ್ಲಿರುವ ಚಟುವಟಿಕೆ 14.2 ನಿಂಬೆ ರಸ ಮತ್ತು ವಿನೆಗರ್ನಲ್ಲಿ ವಿದ್ಯುತ್ ವಾಹಕತೆಯನ್ನು ಪರೀಕ್ಷಿಸುವುದನ್ನು ಈಗ ಪ್ರಯೋಗದ ಮೂಲಕ ತಿಳಿಸಲಿದ್ದಾರೆ.
ನಾವು ಇಲ್ಲಿ ನನ್ನ ಹೆಸರು ಅಬ್ದುಲ್ ಕಲಾಂ ನೈಕೋಡಿ.
ನನ್ನ ಹೆಸರು
ನಾನು 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಾವು ಇಲ್ಲಿ ಒಂದು ಉಪಯೋಗಿಸಿ ಬಾಟಲನ್ನು ಎಸೆದ ಒಂದು ಬಾಟಲನ್ನು ತಗೊಂಡು ಅದನ್ನು ಮೇಲಿನ ತುಂಡನ್ನು ಕತ್ತರಿಸಿ ಆಮೇಲೆ ಇಲ್ಲಿ ನೋಡಿ, ನಾವೊಂದು ನಾರ್ಮಲ್ ನೀರಿನಲ್ಲಿ ವಿದ್ಯುತ್ ಹೇಗೆ ಹರಿಯುತ್ತದೆ ನೋಡೋಣ.
ನೋಡ್ತಾ ಇರ್ಬೋದು, ನಾರ್ಮಲ್ ನೀರಿನಲ್ಲಿ ವಿದ್ಯುತ್ ಹರಿತಾ ಇದೆ, ಬಲ್ಬ್ ಬೆಳಗ್ತಾ ಇದೆ. ನಾವು ಅದರಲ್ಲಿ ಎರಡು ವೈರ್ಗಳಿಂದ ಕನೆಕ್ಷನ್ಸ್ಗಳನ್ನು ನೀಡಲಾಗಿದೆ, ಬ್ಯಾಟ್ರಿ ಕನೆಕ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಓಕೆ.
ಮತ್ತು ನಾವು ಹೀಗೆ ಹಲವು ದ್ರಾವಣಗಳು ಮತ್ತು ಹೀಗೆ ನೋಡೋಣ. ನಿಂಬೆ ದ್ರಾವಣದಲ್ಲಿ ಒಂದು ನಿಂಬೆಯನ್ನು ತಗೊಂಡು ಅದನ್ನು ಕತ್ತರಿಸಿ
ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಮ್ಲ ಇರ್ತದೆ. ಈ ಸಿಟ್ರಿಕ್ ಆಮ್ಲದಲ್ಲಿ ಇರ್ತಕ್ಕಂತಹ ಅಂಶಗಳನ್ನು ಉಪಯೋಗಿಸಿಕೊಂಡು ಯಾವ ರೀತಿಯಾಗಿ ಕರೆಂಟ್ ಹರಿತಿದೆ ಎಂಬುದನ್ನು ಪ್ರಯೋಗ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ನಾವು ನಿಂಬೆ ದ್ರಾವಣದಲ್ಲಿ ವಿದ್ಯುತ್ತನ್ನು ಹೇಗೆ ಹರಿಯುತ್ತದೆ ಎಂದು ಇವತ್ತು ಪ್ರಯೋಗ ನೋಡೋಣ. ಇಲ್ಲಿ ನೋಡಿ, ಇದು ನಿಂಬೆ ದ್ರಾವಣದಲ್ಲಿ ವಿದ್ಯುತ್ ಕೂಡ ಹರಿಯುತ್ತದೆ.
ಎರಡು ಧ್ರುವಗಳನ್ನು ಅದರಲ್ಲಿ ಇಟ್ಟಾಗ ಯಾವ ರೀತಿಯಾಗಿ ಬಲ್ಬ್ ಬೆಳಗ್ತಾ ಇದೆ ಎಂಬುದನ್ನು ತಾವು ಗಮನಿಸ್ಬೋದು. ನಿಂಬೆ ರಸದಲ್ಲಿ.
ಮತ್ತು ನಾವು ಉಪ್ಪಿನ ದ್ರಾವಣದಲ್ಲಿ ಕೂಡ ಸ್ವಲ್ಪ ನೀರನ್ನು ತೆಗೆದುಕೊಳ್ಳಿ, ಅದರಲ್ಲಿ ಒಂದು ಸ್ಪೂನ್ ಚಮಚದಿಂದ ಉಪ್ಪನ್ನು ಹಾಕಿ
ಉಪ್ಪನ್ನು ಹಾಕ್ತಾ ಇದ್ದಾರೆ.
ಆಮೇಲೆ ಅದನ್ನು ಕಲಕಿ ಅದರಲ್ಲಿ ಕೂಡ ಈ ವಿದ್ಯುತ್ ಹೇಗೆ ಹರಿಯುತ್ತದೆ ಎಂದು ನೋಡೋಣ. ಇದು ಉಪ್ಪಿನ ದ್ರಾವಣದಲ್ಲಿ ವಿದ್ಯುತ್ ಹೇಗೆ ಹರಿಯುತ್ತದೆ ನೋಡೋಣ. ಇಲ್ಲಿ ನೋಡಿ,
ನೋಡ್ತಾ ಇರ್ಬೋದು, NaCl Na+ ಮತ್ತು Cl- ಅಣುಗಳಾಗಿ ಇದರಲ್ಲಿ ಅಣುಗಳ ವಿಭಜನೆಯಿಂದ ನೀರಿನಲ್ಲಿ, ಉಪ್ಪು ನೀರಿನಲ್ಲಿ ಕೂಡ ವಿದ್ಯುತ್ ಪ್ರವಾಹ ಆಗ್ತಾಯಿದೆ ಎಂಬುದನ್ನು ತಾವು ತಿಳ್ಕೊಬೋದು ಸ್ನೇಹಿತರೆ.
ಧನ್ಯವಾದಗಳು.